ಅದ್ಭುತವಂತ ಸ್ಟಾರ್ ನಾಯಕ ನಟ ಅಂತ ಕೂಡ ಹೇಳ್ಬೋದು. ಇಂಥ ಸ್ಟಾರ್ ನಾಯಕ ನಟ ಗಣೇಶ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಅಂತ ಹೇಳಲಾಗ್ತದೆ. ಹಾಗಾದ್ರೆ ಏನಿದೆ ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅದು ಅಪರ್ಣ ಅವರು ಕೂಡ ಮೊನ್ನೆ ಮೊನ್ನೆ ತಾನೇ ಕ್ಯಾನ್ಸರ್ನಿಂದ ಬಳಲ್ತಿದ್ರು, ಅವರು ಕೂಡ ಸಾವನ್ನಪ್ಪಿದ್ರು. ಗುರುಪ್ರಸಾದ್ ಅವರು ಕೂಡ ಬೆಟ್ಟಿಂಗ್ನಿಂದ ಅವರು ಕೂಡ ಸಾವನ್ನಪ್ಪಿದ್ರು. ಕೋಟ್ಯಾಂತರ ರೂಪಾಯಿ ಸಾಲಗಳನ್ನು ಕೂಡ ಮಾಡ್ಕೊಂಡಿದ್ರು. ಈ ಥರ ಒಬ್ಬೊಬ್ಬರು ಒಂದೊಂದು ರೀತಿ ಸಾವನ್ನಪ್ಪುತ್ತಿದ್ರೆ, ಈಗ ಇದೇ ಜಾಗದಲ್ಲಿ ಗಣೇಶ್ ಅವರು ಈಗ ತೀರಿ ಹೋಗಿದ್ದಾರೆ. ಹೌದು, ಇವರು ಬೇರೆ ಯಾರು, ಡೆಲ್ಲಿ ಗಣೇಶ್ ಅವರು. ಡೆಲ್ಲಿ ಗಣೇಶ್ ಅವರು ಇದೀಗ ತೀರಿ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೌದು, ಡೆಲ್ಲಿ ಗಣೇಶ್ ಅವರು ಸುಮಾರು 400ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಇನ್ನು ಇವರು ತಮಿಳು ಚಿತ್ರರಂಗದಲ್ಲಿ ಬಹಳಷ್ಟು ಹೆಸರು ಮಾಡಿದರು. ಇನ್ನು ಇವರು ಅಭಿನಯ ಮಾಡಿದ ಸಾಕಷ್ಟು ಸಿನಿಮಾಗಳು ಕೂಡ ಕನ್ನಡದಲ್ಲೂ ಕೂಡ ಡಬ್ ಆಗಿದೆ ಅಂತ ಕೂಡ ಹೇಳ್ಬೋದು. ಇನ್ನು ಸಾಕಷ್ಟು ದೊಡ್ಡ ದೊಡ್ಡ ನಟರ ಜೊತೆ ಇವರು ಅಭಿನಯ ಮಾಡಿ ಒಳ್ಳೆಯ ಹೆಸರು ಕೂಡ ಮಾಡಿದ್ದಾರೆ ಡೆಲ್ಲಿ ಗಣೇಶ್ ಅವರು. ಇಂಥ ಅದ್ಭುತವಾದಂಥ ಕಲಾವಿದ ಡೆಲ್ಲಿ ಗಣೇಶ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಸುಮಾರು ತೀವ್ರ ಹೃದಯಾಘಾತವಾಗಿ ಕೊನೆ ಸೆಳೆದಿದ್ದಾರೆ. ಹಾಗೆ ವಯಸ್ಸಾದ ಕಾಯಿಲೆಯಿಂದ ಕೂಡ ಇವರು ಬಳಲ್ತಿದ್ರು. ಸದ್ಯ ಅವರಿಗೆ 82 ವರ್ಷ ವಯಸ್ಸಾಗಿದ್ದು ಕೂಡ. ಹೌದು, ಸದ್ಯ ಇದರಿಂದ ಇಡೀ ತಮಿಳು ಚಿತ್ರರಂಗ ಮಾತ್ರವಲ್ಲದೆ ಕನ್ನಡ, ತೆಲುಗು ಚಿತ್ರರಂಗನೂ ಕೂಡ ಹಾಗೂ ಮಲಯಾಳಂ ಚಿತ್ರರಂಗವೂ ಕೂಡ ಕಂಬನಿ ಮಿಡಿದಿದೆ. ಏನೇ ಇರಲಿ, ಡೆಲ್ಲಿ ಗಣೇಶ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಕೋರೋಣ. ಹಾಗೆ ನೀವು ಕೂಡ ಈ ನಟನ ನೋಡಿದರೆ ಖಂಡಿತ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್.